ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಜೀವಗಳು ಅಂಗವೈಫಲ್ಯತೆಯನ್ನು ಪಡ್ಕೊಂಡ್ರೆ, ಅಂದರೆ ಸತ್ತ ನಂತರ ಅಥವಾ ಬದುಕಿದ್ದಾಗಲೇ ಕೈ ಕಟ್ಟಾಯಿತು, ಕಾಲು ಕಟ್ಟಾಯಿತು, ಇಂತಹ ಸಂದರ್ಭದಲ್ಲಿ ಜೀವಗಳಿಗೆ ಕಾಲು ಊನತೆ, ಕೈ ಊನತೆ, ಅಂದರೆ ಕೈ ಕಾಲು ಕೈ ಇಲ್ದಂಗಾಗೋದು ಅಥವಾ ಶರೀರದಲ್ಲಿ ಯಾವ್ಯಾವುದೋ ರೀತಿಯಾದಂಥ ಅಂಗಾಂಗಗಳಲ್ಲಿ ಹಾನಿಯಾಗ್ತಕ್ಕಂಥದ್ದಾಗಿರುತ್ತೆ. ಈ ಸಂದರ್ಭದಲ್ಲಿ ಮನುಷ್ಯ ಮರಣವನ್ನು ಹೊಂದಿದ ನಂತರ ಆ ಜೀವದಲ್ಲಿ ಅಂಗವಿಕಲತೆಯನ್ನು ನಾವು ಕಾಣ್ತೇವೆ. ಆ ಸಂದರ್ಭದಲ್ಲಿ ಆ ಮನುಷ್ಯ ಸ್ವಯಂ ಏನಾದರೂ ತೊಂದರೆಗೆ ಒಳಪಟ್ಕೊಂಡಿದ್ರೆ, ಆಕ್ಸಿಡೆಂಟ್ ಮಾಡ್ಕೊಂಡಿದ್ರು ಅಥವಾ ಸ್ವಯಂಕೃತ ಅಪರಾಧಗಳಿಂದ ಯಾವುದೋ ರೂಪದಲ್ಲಿ ಹಾನಿಯನ್ನು ಮಾಡಿಕೊಂಡಿದ್ರೆ ಆಗ ಆ ಜೀವಕ್ಕೆ ಗೊತ್ತಿರುತ್ತೆ ನನ್ನಿಂದಾನೇ ತಪ್ಪಾಗಿದೆ ಅಂತ ಗೊತ್ತಿರುತ್ತೆ. ಆ ಸಂದರ್ಭದಲ್ಲಿ ಅದು ಏನು ಮಾಡಲ ಆಗದಂತಹ ಸ್ಥಿತಿ, ಭಗವಂತನ ಆಶ್ರಯವನ್ನು ಪಡ್ಕೊಂಡು ತನ್ನನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಮಾತ್ರ ಉಳಿಯುತ್ತೆ. ದೇವರ ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ಜೀವ ಬೆಳವಣಿಗೆಗೆ ಇರುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಬೇರೆಯವರು ಏನಾದರೂ ಆ ರೀತಿಯಾಗಿ ಅಂಗವೈಫಲ್ಯ ಮಾಡಿದ್ರೆ ಬದುಕಿದ್ದಾಗ ಕೈ ಕಟ್ ಮಾಡಿದ್ರು, ಕಾಲು ಕಟ್ ಮಾಡಿದ್ರು, ತಲೆ ಕಟ್ ಮಾಡಿದ್ರು, ಹಾಗೆ ಬೇರೆ ಬೇರೆ ಯಾವ್ಯಾವುದೋ ರೂಪದಲ್ಲಿ ಜೀವಕ್ಕೆ ಹಾನಿ ಮಾಡಿಬಿಟ್ರು ಅಂಥ ಸಂದರ್ಭದಲ್ಲಿ ಈ ಸೇಡನ್ನು ತೀರಿಸ್ಕೊಳ್ಳೋದು ಎಂಬತಕ್ಕಂಥದ್ದು ಇರುತ್ತೆ. ಅದು ಜನ್ಮ ಜನ್ಮಕ್ಕೂ ಬಂದಿರುತ್ತೆ. ಹಾವಿನ ದ್ವೇಷ ಹನ್ನೆರಡು ವರುಷ, ಇದನ್ನು ಕೇಳಿದ್ರಲ್ವ? ನಾಗರ ಹಾವು ಫಿಲ್ಮಲ್ಲಿ ವಿಷ್ಣುದೇವರು ಅಲ್ಲ ವಿಷ್ಣುವರ್ಧನ್ ಅವರು ಹಾಡ್ತಕ್ಕಂಥದ್ದನ್ನು ನೀವು ಕೇಳಿದ್ದೀರಿ ಅಲ್ವಾ? ಅಂದರೆ ಯಾರಿಗಾದರೂ ದ್ವೇಷ ಇದ್ದು ಜನ್ಮ ಜನ್ಮಕ್ಕೂ ಹಿಂದ್ಗಡೆನೆ ಬಂದ್ಬಿಟ್ಟಿರ್ತಾರೆ. ಈಗ ಎಷ್ಟೆಷ್ಟು ಜನ ಅಂತವ್ರು ಇದ್ದಾರೆ, ಎಷ್ಟೆಷ್ಟು ಜನ ಅನುಭವಿಸ್ತಾರೆ, ಹಿಂದೆ ಅನುಭವಿಸಿದ್ದಾರೆ, ಈಗಲೂ ಇದ್ದಾರೆ, ಮುಂದಕ್ಕೂ ಕೇಳ್ಕೊಂಡು ಬರ್ಬೋದು, ಹೇಳಲಿಕ್ಕೆ ಬರೋದಿಲ್ಲ, ಮುಂದಕ್ಕೂ ಬರ್ತಾರೋ ಏನೋ, ಅದು ಭವಿಷ್ಯ. ಹಾಗಿದ್ದಾಗ ದ್ವೇಷ ಎಂಬತಕ್ಕಂಥದ್ದು ಅವರಿಗೆ ಇದ್ದಾಗ ಯಾರ್ದಾರು ಜೀವನ ಕಿತ್ಕೊಂಡ್ರೆ, ಹಾನಿ ಮಾಡಿದ್ರೆ, ಆಗ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಈ ಜೀವದ ಪ್ರಾಬಲ್ಯತೆ ಇರೋದಿಲ್ಲ, ಅಂಗವಿಕಲ ಸ್ಥಿತಿ ಆಗ್ಬಿಟ್ಟಿರುತ್ತೆ. ಹಾಗೆ ಯಾವ ರೀತಿಯಾಗಿ ಸೇಡು ತೀರ್ಸ್ಕೋತಾರೆ ಅವರು? ಅವ್ರ ಜೀವ ಸಕ್ಷಮ ಇರೋದಿಲ್ಲ. ಯಾರು ತೊಂದರೆ ಕೊಟ್ಟರು, ಯಾರು ಹಾನಿ ಮಾಡಿದ್ರು ಅವ್ರಿಗೆ ನಷ್ಟ ಮಾಡುವಷ್ಟು ಶಕ್ತಿ ಆ ಜೀವಕ್ಕಿರೋದಿಲ್ಲ. ಆ ಜೀವ ಹಾನಿಗೆ ಒಳಪಟ್ಟಿರುತ್ತೆ ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸೇಡನ್ನು ತೀರಿಸ್ಕೊಳ್ಳಲು ಈ ಒಂದು ಕರ್ಮಫಲದಲ್ಲಿ ಮತ್ತು ಜನ್ಮದಲ್ಲಿ, ಪುನರಪಿ ಜನ್ಮದಲ್ಲಿ ಅವಕಾಶ ಸಿಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹಾಗೆ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೆ ಸಂಬಂಧಪಟ್ಟಂತೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಅಂಗಸಮುದ್ರಿಕ, ಹಸ್ತ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಅನ್ಯ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ಮಾಯೆಯಿಂದ ಕೂಡಿರ್ತಕ್ಕಂಥದ್ದು, ಗೌಪ್ಯವಾಗಿರ್ತಕ್ಕಂಥದ್ದು, ರಹಸ್ಯಮಯವಾಗಿರ್ತಕ್ಕಂಥ ಸಮಸ್ಯೆಗಳು ನಿಮಗೆ ಬಾಧೆ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಅಂಥ ಸಮಸ್ಯೆಗಳ ನಿವಾರಣೆಗೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು.
ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಈ ಒಂದು ವಾಮಾಚಾರ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಆತ್ಮಗಳ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹದಲ್ಲೇ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮನೆಯಲ್ಲಿದ್ದರೆ ಮನೆಗೆಲ್ಲ ಹರಡ್ತಕ್ಕಂಥದ್ದು. ಈ ಆತ್ಮ ಸಮಸ್ಯೆಗಳನ್ನು ದೂರೀಕರಿಸಿ ಸಕಾರಾತ್ಮಕ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ, ಔಷಧಿ ಎಲ್ಲಿ ಆಸ್ಪತ್ರೆಯಲ್ಲಿ ಗುಣ ಆಗೋದಿಲ್ಲ, ಅದು ಈ ಔಷಧಿಯಲ್ಲಿ ಗುಣ ಆಗುತ್ತೆ. ಆತ್ಮದ ಸಮಸ್ಯೆ ಇದ್ದರೆ ಆ ಒಂದು ಆತ್ಮ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ ಆಯಿಲ್ ಇದೆ, ಲಭ್ಯ ಇದೆ. ಆ ಅವಶ್ಯಕತೆ ಇರ್ತಕ್ಕಂಥವ್ರು ಆರ್ಡರ್ ಮಾಡಿ ತರಿಸ್ಕೊಂಡು ಬಳಸ್ಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಯಾರು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗ್ತಾ ಇದೆ, ನಿಮ್ಮ ಶ್ರಮ ಕಾರ್ಯವನ್ನು ಮಾಡ್ತಾ ಇಲ್ಲ, ಮನೆಯಲ್ಲಿ ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು, ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ನಿಯಮಬದ್ಧವಾಗಿ ಖಂಡಿತ ಬಳಸಿ. ಈಗ ಬೇಡದ ವಿಚಾರಕ್ಕೆ ಬಂದ್ಬಿಡೋಣ. ಯಾವಾಗ ಅಂಗವೈಕಲ್ಯತೆಯನ್ನು ಹೊಂದಿರತಕ್ಕಂತಹ ಜೀವ ಬಾಧೆಗೆ ಒಳಪಟ್ಟಿರುತ್ತೆ, ವಿವೇಕ ಶೂನ್ಯತೆಯನ್ನು ಕಳೆದುಕೊಂಡಿರುತ್ತೆ, ಕ್ರೋಧದಿಂದ ಉನ್ಮತ್ತವಾಗಿರುತ್ತೆ, ಮದವೇರಿದ ಗಜದಂತೆ ಆಗ್ಬಿಟ್ಟಿರುತ್ತೆ ಜೀವ. ಆದರೆ ಅದರ ಅಂಗಾಂಗಗಳೇನಿರ್ತಾವೆ, ಯಾರು ತೊಂದರೆಯನ್ನು ಮಾಡಿದ್ರು, ಯಾರು ಬಾಧೆಯನ್ನು ಮಾಡಿದ್ರು ಅವರಿಗೆ ಹಾನಿ ಮಾಡುವಷ್ಟು ಸಕ್ಷಮ ಸ್ಥಿತಿಗೆ ಇರೋದಿಲ್ಲ. ಈ ರೀತಿಯಾದಂಥ ಸಂದರ್ಭದಲ್ಲಿ ಆ ಲೆಕ್ಕಾಚಾರಕ್ಕೆ ಅವಕಾಶ ಸಿಗ್ತಕ್ಕಂಥದ್ದಾದರೂ ಹೇಗೆ? ಆ ಜೀವದ ಬೆಳವಣಿಗೆಗೆ ಆ ಜೀವದ ಆಧ್ಯಾತ್ಮಿಕ, ಅವರ ಪೂರ್ವಜರ ಬಲ, ಆ ಗುರುಗಳ ಬಲ, ದೈವದ ಬಲ, ಇದೆಲ್ಲದರೂ ಕೂಡ ಮುಖ್ಯ ಆಗುತ್ತೆ. ಮತ್ತು ಅದರ ಜೀವದ ಸ್ವಯಂಕೃತ ಅಪರಾಧಗಳು ಅಥವಾ ಅನ್ಯರಿಂದ ಯಾವ ಮಟ್ಟದ ಹಾನಿ ಆಗಿದೆ, ಅದು ಲೆಕ್ಕಾಚಾರಕ್ಕಿದೆಯೋ ಅಥವಾ ಲೆಕ್ಕಾಚಾರ ಇಲ್ವೋ, ಹೊಸ ಲೆಕ್ಕಾಚಾರವೋ, ಇದೆಲ್ಲ ಅಂಶಗಳು ಕೂಡ ಪ್ರ ಪ್ರಧಾನಕ್ಕೆ ಅಲ್ಲಿ ಪ್ರಧಾನ ಸ್ಥಿತಿಯನ್ನು ವಹಿಸುತ್ತೆ ನಿರ್ಣಯ ಮಾಡಬೇಕಾದ್ರೆ. ಹೀಗಿದ್ದಾಗ ಏನಾದರೂ ತೊಂದರೆ ಮಾಡಿದ್ರು, ಹಾನಿಗುಂಟು ಮಾಡಿದ್ರು, ಆ ಸಂದರ್ಭದಲ್ಲಿ ಆ ಜೀವಗಳು ಯಾವ ಯಾವ ರೂಪದಲ್ಲಿ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಪ್ರಕೃತಿಯಲ್ಲಿ ಅವಕಾಶ ಇದೆ ಅಂದರೆ ಜನ್ಮವನ್ನು ಪಡೀಲಿಕ್ಕೆ. ಗಮನಿಸಿ, ಯಾವುದು ದುಂಬಿ ಹುಳುಗಳ ರಾಶಿಯಂತೆ ಆ ಜೀವ ದೊಡ್ಡದಲ್ವಾ, ಒಂದು ಕೈ ಇಲ್ಲ ಅಂತಂತ ಇಟ್ಕೊಬಿಡಿ ಉದಾಹರಣೆಗೆ, ಸುಮ್ಮನೆ ಹೇಳ್ತಾ ಇರೋದು ಉದಾಹರಣೆಗೆ. ಒಂದು ಕಾಲಿಲ್ಲ ಅಂತ ಇಟ್ಕೊಬಿಡಿ, ಒಂದು ಕಾಲಿದೆ ಒಂದು ಕೈ ಇದೆ, ಅಂಗವೈಕಲ್ಯ ಮಾಡಿಬಿಟ್ಟಾರೆ. ಆದರೆ ಆ ಜೀವಕ್ಕೆ ಎಷ್ಟು ಪ್ರಾಬಲ್ಯ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಆ ಆತ್ಮ ಮನುಷ್ಯ ಜನ್ಮವನ್ನು ಪಡಿಬೋದು, ಆದರೆ ಅಂಗವಿಕಲ ಆಗ್ಬಿಡುತ್ತೆ. ಅದಕ್ಕೇನು ಮಾಡುತ್ತೆ, ಅಂಗವಿಕಲ ಆದರೆ ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಸ್ವಲ್ಪ ಶ್ರಮ ಪಡ್ಬೇಕು. ಅದಕ್ಕೇನು ಮಾಡುತ್ತೆ, ಒಂದು ಜನ್ಮನ ಈ ದುಂಬಿಗಳ ರೀತಿಯಾಗುತ್ತೆ, ಯಾವುದು ಜೇನು ಹುಳುಗಳು ಅಂತ ಕರಿತೇವೆ ಅದಕ್ಕೆ. ಈ ಸಣ್ಣ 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 ಪ್ರಮಾಣದಲ್ಲಿ ತನ್ನ ಜೀವವನ್ನು ಹಂಚಿಕೆ ಮಾಡ್ಕೊಳ್ತಕ್ಕಂಥ ಅವಕಾಶ ಸಿಗುತ್ತೆ. ಒಂದು ರಾಶಿ ಜೇನು ಹುಳುಗಳಾಗುತ್ತೆ. ಈಗ ಯಾವೊಬ್ಬ ಮನುಷ್ಯ ಹಿಂದಿನ ಜನ್ಮದಲ್ಲಿ ಏನಾದರೂ ಒಂದು ಮಾಡಿರ್ತಾನೆ, ಆ ಟೈಮಲ್ಲಿ ಸಿಗಾಕೊಂಡ್ಬಿಡ್ತಾನೆ. ಆ ತಕ್ಕನಾಗಿ ಜೇನು ಹುಳುಗಳ ರೂಪದಲ್ಲಿ ಗೂಡು ಕಟ್ಟಿ ಹೋಗಿ ಕಡು ಸಾಯಿಸ್ಬಿಡ್ತಾನೆ. ಮತ್ತಿನ್ಯಾವ ರೂಪದಲ್ಲಿ ಸಾಯಿಸ್ಬೋದು, ಯಾವ ರೀತಿಯಾಗಿ ಜನ್ಮ ಪಡ್ಕೋತಾವೆ, ಅದು ಚಿಕ್ಕ ಪ್ರಮಾಣದ ದೇಹವನ್ನು ಹೊಂದಲು ಆ ಆ ಜೀವಕ್ಕೆ ಶಕ್ತಿ ಇರುತ್ತೆ. ಮನುಷ್ಯ ಜನ್ಮವನ್ನು ಕೂಡ ಹೊಂದಬಹುದು, ಆದರೆ ಅದೇ ಸ್ವಯಂ ಕುಕರ್ಮಗಳನ್ನು ಮಾಡಿದರೆ ಮನುಷ್ಯ ಜನ್ಮವನ್ನು ಹೊಂದಲಿಕ್ಕಾಗೋದಿಲ್ಲ. ಪ್ರಾಣಿ ಪಕ್ಷಿಗಳಾಗ್ತಕ್ಕಂಥದ್ದಿರುತ್ತೆ, ಸರೀಸೃಪಗಳಾಗ್ತಕ್ಕಂಥದ್ದಿರುತ್ತೆ. ಈ ಕಾರಣದಿಂದ ಏನಾಗುತ್ತೆ, ನನಗೆ ಮನುಷ್ಯದಲ್ಲಿ ಪ್ರಾಬಲ್ಯ ಸಿಗೋದಿಲ್ಲ. ಆ ಒಂದು ಕಾರಣಕ್ಕೆ ಆ ಜೀವ ಏನು ಮಾಡುತ್ತೆ, ಸೇಡು ತೀರಿಸ್ಕೋಬೇಕು, ಹಾವಾಗ್ಬಿಡುತ್ತೆ.
ಹದ್ದಾಗಿ ಕುಕ್ಕಿ ಬಿಡ್ತಾವೆ, ಅಥವಾ ಯಾವುದೋ ಒಂದು ಪ್ರಾಣಿಗಳಾಗ್ಬಿಡ್ತಾವೆ, ಆನೆಗಳಾಗಿ ಬಂದು ಅಡ್ಡ ಹಾಕೋತಾವೆ, ಸಿಂಹಗಳಾಗಿ ಬಂದು ಹಲ್ಲೆ ಮಾಡ್ತವೆ, ಕರಡಿಗಳಾಗೋಗಿ ಸಾಯಿಸ್ಬಿಡ್ತಾವೆ. ನಾವು ಎಷ್ಟೆಷ್ಟೋ ವೀಡಿಯೋಗಳಲ್ಲೆಲ್ಲ ನೋಡ್ತಾ ಇರ್ತೀವಿ. ಹಸುಗಳಾಗಲಿ ಎತ್ತುಗಳಾಗಲಿ ಸುಮ್ಮನೆ ದಾರಿಲಿ ಬರ್ತಾ ಇರ್ತದೆ, ದಾರಿಲಿ ಇದ್ದವ್ರನ್ನ ಹೋಗಿ ಯಾರು ಬಿಡಿಸ್ತೀನಿ ಅಂತಂದ್ರೂ ಬಿಡೋದಿಲ್ಲ, ಎಳ್ದಾಡಿ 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 ಅವ್ನು ಕೊಂದು ಹಾಕಿ ತುಣಿದು ತುಣ್ದೆ ಹೋಯ್ತ. ಆನೆನೂ ಕೂಡ ಅಷ್ಟೇ, ಯಾರನ್ನಾದ್ರೂ ಸಾಯಿಸಿದ್ರೆ ಮಾಡಿದ್ರೆ ಹಿಂತಿರುಗಿ ಬಂದು ನೋಡ್ತಾ, ಜೀವ ಮತ್ತೇನಾದ್ರು ಈ ಜೀವ ಜೀವಾಗ್ಬಿಟ್ಟಿದ್ಯಾ ಅಂತ ಬಂದು ಹಿಂದೆ ಬಂದು ನೋಡ್ತಾವ. ನಮಗೆ ಕತೆ ಹೇಳೋರು ಚಿಕ್ಕದ್ರಲ್ಲಿ, ಆನೆ ತುಳಿದು ಸಾಯಿಸ್ಬಿಟ್ರೆ ಎಲ್ಲ ಆ ಕಡೆ ಈ ಕಡೆ ಇದ್ದಿದ್ದು ಸೊಪ್ಪು ಸೆದೆ ಅದೆಲ್ಲ ಮುಚ್ಚೋಗ್ಬಿಡುತ್ತೆ. ಯಾರನ್ನ ಹಾಗೆ ಮಾಡಿದ್ದನ್ನ ಒಂದು ಘಟನೆ ಹೇಳೋದು. ಅದರ ನಂತರದಲ್ಲಿ ಹೋದರೆ ಮತ್ತೆ ವಾಪಸ್ ಬಂದು ನೋಡುತ್ತಂತೆ, ಯಾರನ್ನು ತುಳಿದು ಸಾಯಿಸಿರ್ತಾರೆ ಅದು ಆ ಜೀವ ಆಗ್ಬಿಡುತ್ತೆ, ಮತ್ತೆ ಬಂದುಬಿಡುತ್ತೆ ಜೀವ, ಎಚ್ಚರಾಗೇನೋ ಏನೋ ಅಂತ ಬಂದು ನೋಡ್ತಾರೆ. ಅದಕ್ಕೆ ಮುಂಚೆ ಏನಾದ್ರು ಅಲ್ಪ ಸ್ವಲ್ಪ ಏಟಾಗಿದ್ರು ಓಡೋಗಿದ್ರು ಉಳ್ಕೊಂಡ್ರು, ಇಲ್ಲ ಅಲ್ಲೇ ಇದ್ದೇನಾದ್ರು ಎಚ್ಚರಾಗಿದ್ರೆ ಮತ್ತೆ ಬಿಡೋದಿಲ್ಲ. ಅಂದರೆ ಸೇಡು. ಇಲ್ಲಿ ಜೀವಗಳಿಗೆ ಯಾವುದೇ ಕಾರಣಕ್ಕೂ ಕೂಡ ಕರ್ಮಫಲ ಎಂಬುದು ತಪ್ಪೋದಿಲ್ಲ. ನಿಮಗೆ ಗೊತ್ತಿತ್ತು ಅಲ್ವಾ, ಒಂದು ರಾಜನ ಕಥೆಯನ್ನು ನೀವು ಕೇಳಿದ್ರಿ, ಏಳು ಸುತ್ತಿನ ಕೋಟೆ ನಿರ್ಮಾಣ. ಆ ಏಳಿನ ಸುತ್ತಿನ ಕೋಟೆ ನಿರ್ಮಾಣದಲ್ಲಿ ಒಂದು ವಾರದ ಸಮಯ. ಅಲ್ಲಿ ಯಾವ ರೀತಿಯಾಗಿ ಬರುತ್ತೆ ಹಾವು? ಹೂವು ಪೂಜೆ ಮಾಡ್ಲಿಕ್ಕೆ ದೇವ್ರ ದೇವ್ರ ಪೂಜೆ ಮಾಡ್ಲಿಕ್ಕೆ ಹೂ ಬೇಕಲ್ವ, ಹೂ ತೊಗೊಂಡು ಹೋಗ್ಬೇಕು ಅಂತಂದರೆ ಹೂವಿನ ಆ ದಳದಲ್ಲಿ ನೀವು ನೋಡಿ, ಅದಕ್ಕೆ ಕುಸುಮ ಅಂತ ನಾವು ಕರಿತೇವೆ. ಹೂವಿನ ದಳದ ಮಧ್ಯದಲ್ಲಿ ಇರ್ತಕ್ಕಂಥದ್ದು ಏನಿದೆ ಅದಕ್ಕೆ ಮಕರಂದವನ್ನು ಹೀರ್ತಕ್ಕಂಥದ್ದು, ಅದಕ್ಕೆ ಕುಸುಮ ಅಂತ ನಾವು ಕರಿತೇವೆ. ಆ ಸ್ಥಳದಲ್ಲಿ ಹೋಗಿ ಬಚ್ಚಿಟ್ಕೊಳ್ಳುತ್ತೆ ಹಾವು ಸಣ್ಣದಾಗಿ, ಸಣ್ಣ ಗಾತ್ರದಲ್ಲಿ. ನಂತರದಲ್ಲಿ ಅದು ರೂಪಾಂತರವನ್ನು ಹೊಂದತಕ್ಕಂಥ ಶಕ್ತಿಯನ್ನು ಹೊಂದಿರುತ್ತೆ. ಅದು ದೊಡ್ಡ ಮಟ್ಟದ ಕತೆ, ಅದ್ರ ವಿಷಯಕ್ಕೆ ಹೇಳ್ತಾರೆ. ರೂಪಾಂತರವನ್ನು ಹೊಂದಿ ಯಾವಾಗ ಎದುರಿಗೆ ಮನುಷ್ಯನ ಎದುರಿಗೆ ಹೋಗಿತ್ತು, ದೊಡ್ಡ ರೂಪಕ್ಕೆ ಹೋಗಿ ಕಚ್ಬಿಡುತ್ತೆ. ಅಂದರೆ ಈ ವಿಧಿ ಲಿಖಿತ ಎಂಬತಕ್ಕಂಥದ್ದೇನಿದೆ ಇದನ್ನು ತಪ್ಪಿಸ್ಲಿಕ್ಕಾಗೋದಿಲ್ಲ. ಉಪ್ಪು ತಿಂದವ್ರು ನೀರು ಕುಡಿಬೇಕು, ತಪ್ಪು ಮಾಡಿದವ್ರು ಶಿಕ್ಷೆ ಅನುಭವಿಸ್ಬೇಕು. ಹಾಗಾಗಿ ನಾವು ಎಲ್ಲೆಲ್ಲೂ ಎಷ್ಟೋ ಜನ ಹಾನಿಗೊಳಗಾಗೋದನ್ನು, ಜೀವ ಕಳ್ಕೊಳ್ಳೋದನ್ನು, ನಷ್ಟ ಹೊಂದೋದನ್ನು, ತೊಂದರೆ ಮಾಡೋದನ್ನು ಇದೆಲ್ಲ ಕೂಡ ನಾವು ನೋಡ್ತಾ ಇರ್ತೀವಿ. ವಿಧಿಗೆ ಮೀರಿ ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ವಿಧಿ ಆಟಕ್ಕೆ ಮಿಗಿಲಾಗಿ ಏನೂ ಕೂಡ ನಡೆಯೋದೇ ಇಲ್ಲ. ವಿಧಿ ಯಾವ ರೀತಿಯಾಗಿ ರಚನೆ ಮಾಡುತ್ತೆ ಅಂದರೆ ಒಂದು ಚಿಕ್ಕ ಗಿಡವನ್ನು ಹೆಮ್ಮರವನ್ನಾಗಿ ಮಾಡುತ್ತೆ, ಆ ಹೆಮ್ಮರ ಒಣಗಿ ಬೂದಿ ಆಗುವಂತೆ ಕೂಡ ಮಾಡುತ್ತೆ. ಇಂತಹ ವಿಧಿ ಆಟದಲ್ಲಿ ಎಲ್ಲವೂ ಲೆಕ್ಕಾಚಾರಕ್ಕೋಸ್ಕರ ಈ ಕಲಿಯುಗದಲ್ಲಿ ನೋಡ್ತಾ ಇದ್ರೆ ಎಲ್ಲ ತಾಲು ಬೆಂಕಿ ಉಂಡೆಗಳೇ. ಎಲ್ಲ ಜಾಗಗಳಲ್ಲೂ ಕೂಡ ನೋಡಿದ್ರೆ ಯಾವ್ಯಾವ ಲೆಕ್ಕಾಚಾರ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ತಂದಿದ್ದಾರೋ ಈ ಕಲಿಯುಗದಲ್ಲಿ ಲೆಕ್ಕಾಚಾರವೇ. ಹಾಗಾಗಿ ಜೀವಗಳು ಬದುಕಿ ಕಲ್ಯಾಣವನ್ನು ಕಾಣಬೇಕೇ ವಿನ ಭೂಮಿ ಮೇಲೆ ಇದು ಯುದ್ಧರಂಗ ಅಂತೂ ಅಲ್ಲ. ಭೂಮಿ ಶಿಕ್ಷಣ ಸಂಸ್ಥೆ ವೇದಿಕೆ. ಇಲ್ಲಿ ಪ್ರಯಾಣ ಮತ್ತು ಪ್ರವಾಸಕ್ಕೆ ಜೀವಗಳು ಬಂದಿರತಕ್ಕಂಥದ್ದು ಐದು ತತ್ವವನ್ನು ಹೊಂದಿ. ಹಾಗಾಗಿ ಯಾವುದೇ ಒಂದು ಕರ್ಮಗಳನ್ನು ಮಾಡಿದ್ರೂ ಜೀವ ಅಂಗವಿಕಲವಾದರೂ ಕೂಡ ಅದಕ್ಕೆ ತನ್ನ ಸೇಡನ್ನು ತೀರಿಸಿಕೊಳ್ಳಲು ಮತ್ತೆ ಜೊತೆಗೆ ತನ್ನ ಹಾನಿ ಏನಿರುತ್ತೆ ಅದನ್ನು ತುಂಬಿಕೊಳ್ಳಲು ಆ ಸಂದರ್ಭದಲ್ಲಿ ಬೇರೆ ಬೇರೆ ಜನ್ಮವನ್ನು ತಾಳ್ತವೆ. ಪ್ರಾಣಿ, ಪಕ್ಷಿ, ಈ ಹಾವು, ಸರೀಸೃಪಗಳ ರೀತಿಯಲ್ಲಿ ದುಂಬಿಗಳು ಈ ರೀತಿಯಾಗಿ ಒಂದು ಗಮನಿಸಿ, ಯಾರ್ದಾದ್ರೂ ಒಂದು ಕಿವಿಗೆ ಆ ಕಡೆ ಒಂದು ಜೇನುನೊಣ, ಈ ಕಡೆ ಒಂದು ಜೇನುನೊಣ ಹೋಯ್ತು ಅಂತ ಇಟ್ಕೊಳ್ಳಿ. ಆ ಹೋಗಿ ಒಳಗಡೆ ಮಿದುಳನ್ನು ಹಾಳು ಮಾಡ್ದು, ಗಂಟ್ಲನ್ನು ಹಾಳು ಮಾಡ್ದು, ಅಥವಾ ಎಲ್ಲೋ ಹೃದಯನ ಹಾಳು ಮಾಡ್ದು, ಎಲ್ಲ ಕಿಡ್ನಿ ಹಾಳು ಮಾಡ್ದು, ಏನೋ ಒಂದು ಮಾಡ್ದು ಅಂತ ಇಟ್ಕೊಳ್ಳಿ. ಆ ಸಂದರ್ಭದಲ್ಲಿ ಉಳಿಯೋದಿಲ್ಲ. ಈಗ ಅದೇ ಯಾವ್ದಾದ್ರು ಒಂದು ವಿಷದಿಂದ ಕೂಡಿತ್ತು, ವಿಷ ಎಲ್ಲ ಹರಡ್ಕೊಬಿಡುತ್ತೆ ದೇಹದಲ್ಲಿ, ಆಗ ಮನುಷ್ಯ ಉಳಿತಾನ? ಹೀಗೆ ವಿಧಿಯಾಟ ಎಂಬತಕ್ಕಂಥದ್ದು ಇರುತ್ತೆ. ಈ ರೀತಿಯಾಗಿ ಜೀವಿಗಳು ಸೇಡನ್ನು ತೀರಿಸ್ಕೋತಾವೆ ಅಂತ ಹೇಳ್ತಾ ಕಾಲ ಕೂಡ ಅದಕ್ಕೆ ಅವಕಾಶವನ್ನು ನೀಡುತ್ತೆ. ಅದಕ್ಕೆ ನಾವು ವಿಧಿ ಬರಹ ಅಂತ ಹೇಳ್ತೇವೆ. ಯಾರಿಗೆ ಒಳ್ಳೇದು ಮಾಡ್ದಿದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬೇಡಿ ಅಂತ ಹಿರಿಯವರು ತಿಳಿದವರು ಹೇಳ್ತಾರೆ. ಹಾಗಾಗಿ ಸಕಾರಾತ್ಮಕವಾಗಿ ಬದುಕಿ ಲೆಕ್ಕಾಚಾರ ಎಂಬತಕ್ಕಂಥದ್ದನ್ನು ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾನಿ ಮಾಡಿದ್ರೆ ಹಾನಿ, ಶುಭವನ್ನು ಉಂಟು ಮಾಡಿದ್ರೆ ಶುಭವನ್ನೇ ಅವರು ಪಡ್ಕೋತಾರೆ. ಅಂದರೆ ಯೂನಿವರ್ಸ್ಗೆ ಏನನ್ನು ಕೊಡ್ತಾರೆ ಅದು ಮರಳಿ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂದರೆ ಕರ್ಮ will returns, ಅದು ಬಂದೇ ಬರುತ್ತೆ. ಹಾಗಾಗಿ ಯಾವ ಜೀವಿಗಳಿಗೂ ಮನುಷ್ಯನಿಂದ ಹಾನಿಯಾದರೆ ಮನುಷ್ಯನಿಗೂ ಮಿಗಿಲಾಗಿ ಇರ್ತಕ್ಕಂತಹ ಈ ದೈವ ಸೃಷ್ಟಿ ವಿಧಿ ಎಂಬತಕ್ಕಂಥದ್ದೇನಿದೆ ಎಲ್ಲರಿಗೂ ಕೂಡ ಸಮಯಕ್ಕೆ ಸರಿಯಾಗಿ ನ್ಯಾಯವನ್ನು ಖಂಡಿತ ಒದಗಿಸುತ್ತದೆ. ಹಾಗಾಗಿ ಧಾರ್ಮಿಕ ಆಚರಣೆ ಮಾಡಿ, ಸಕಾರಾತ್ಮಕ ಆಚರಣೆ ಮಾಡಿ, ತನ್ನ ಕಲ್ಯಾಣವನ್ನು ಬದುಕಿದ್ದಾಗಲೂ ಬದುಕಿನ ನಂತರವೂ ಕೂಡ ಮತ್ತು ಮುಂದಿನ ಪ್ರಯಾಣಕ್ಕೂ ಕೂಡ ಸುಖವಾಗಿರಿಸಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ.